ನೋಡಿದೆ ನಾನು ಯತೀಂದ್ರ ಸಿದ್ದರಾಮಯ್ಯನವರು ನಾಲ್ವಡಿಯವ್ರಿಗಿಂತ ರಾಜರ್ಷಿ ಅವ್ರಿಗಿಂತ ನಾವು ಅಭಿವೃದ್ಧಿ ಮಾಡಿದ್ದೀವಿ ನಮ್ಮ ತಂದೆಯವ್ರ ಸರ್ಕಾರ ಅಂತ ಇದು ದುರಂಕಾರದ ಪರಮಾವಧಿ ದುರಂಕಾರದ ಪರಮಾವಧಿ ಮತ್ತು ಅವ್ರ ತಂದೆ ಸಿದ್ದರಾಮಯ್ಯನವರು ನಾನೇ ನಾನೇ ನಾನು ದೇವರಾಜರ್ಸ್ಗಿಂತ ದೊಡ್ಡವನು ನಾನು ಈಗ ಮಗ ನಾವು ಮಹಾರಾಜರಿಗಿಂತ ದೊಡ್ಡವ್ರು ಹಾಗಾಗಿ ಒಂಥರ ವಂಶವಾಹಿನಿಯಲ್ಲಿ ಹರ್ಕೊಂಬಂದ್ಬಿಟ್ಟಿದ್ದೆ ದುರಂಕಾರ ಸಿದ್ದರಾಮಯ್ಯನವರ ಕುಟುಂಬ ವಂಶವಾಹಿನಿಯಲ್ಲಿ ದುರಂಕಾರ ಬಂದ್ಬಿಟ್ಟಿದೆ ಅವರು ಆದರೆ ಇದನ್ನು ನಾವು ಖಂಡಿಸ್ತೀವಿ ಒಂದು ಸಂದ್ರೆ ನಾನೇ ದೇವರಾಜರ್ಸ್ಗಿಂತ ದೊಡ್ಡವನು ಅವ್ರಿಗಿಂತ ಅದೇನೇನೋ ಕಡ್ದು ಅಂತಂತ ಅಂತೇಳಿದ್ವಿ ಏನಪ್ಪಾ ಐದು ಕೆ ಜಿ ಅಕ್ಕಿ ಕೊಟ್ಟ ತಕ್ಷಣ ನೀವು ದೇವರಾಜರ ಸಾಟ್ಟಿದ್ದ ಪುಣ್ಯಾತ್ಮ ಇಪ್ಪತ್ತೊಂದು ಲಕ್ಷ ಹೆಕ್ಟೇರ್ ಭೂಮಿ ಕೊಟ್ಟಿನ ಅಯ್ಯೋ ಅಯ್ಯೋ ನೀವೇನೇನಿಲ್ಲ ಯಾಕೋ ಒಂಥರ ದ್ವೇಷಿಗಳ ಥರ ಮಾತಾಡ್ತಾಯಿದ್ರು ಮನುಷ್ಯ ದ್ವೇಷಿಗಳ ಥರ ಮುಖ್ಯಮಂತ್ರಿ ಅವ್ರ ಮಗ ಮಾತಾಡ್ತಾ ಇರೋದು ನಮ್ಮಲ್ಲಿ ಕೆಲವ್ರನ್ನ ಹೆಚ್ಚಮ್ಮ ಅಂತ ಕರೀತಾರೆ ಎಚ್ ಎಮ್ ಅಂದರೆ ಹುಚ್ಚು ಅಂತ ಅರ್ಥ ಆ ಪರಿಸ್ಥಿತಿ ಬಂದು ನಿಂತಿದ್ವಿ ಆದ್ದರಿಂದ ಇದು ಒಳ್ಳೆಯದಲ್ಲ ಈ ರೀತಿ ಮಾತಾಡುವಂಥದ್ದು ಒಳ್ಳೆಯದಲ್ಲ ನೀ ಇನ್ನೂ ನೀ ಇನ್ನೂ ಬೆಳೆಯೋನಿದ್ದೀನಿ ಎಮ್ ಎಲ್ ಸಿ ಹಾಗಾಗಿ ದಯಮಾಡಿ ಈ ಥರ ಎಲ್ಲ ಉಚಿತವಾಗಿ ಮಾತಾಡಬಾರ್ದು ಅಲ್ಲ ಒಂದಂತಲೇ ಅವರು ನಾವು ದೇವರಾಜರಸ್ಸುಗಿಂತಲೂ ಕೂಡ ದೇವರಾಜರಸು ರೀತಿ ಆಡಳಿತ ಮಾಡ್ತಾ ಇದ್ವಿ ಅಂತ ಒಬ್ರು ಹೇಳ್ತಾರೆ ಈಗ ನಾಲ್ರಿಗಿಂತಲೂ ಜಾಸ್ತಿ ಏನು ಅಂತ ಅನಿಸ್ತೀವಿ ಯಾರ್ಯಾರಿಗೂ ಸಮ ಇಲ್ಲ ಭಾಳ ಕೆಳಗಡೆ ಇದ್ದಾರೆ ದೇವರಾಜ್ಗೂ ಸಮ ಇಲ್ಲ ಮಹಾರಾಜರಿಗೂ ಸಮ ಇಲ್ಲ ಯಾರ್ಯಾರಿಗೂ ಅವ್ರಿಗೂ ಸಮ ಇಲ್ಲ ಎಸ್ ಎಮ್ ಕೃಷ್ಣ ಸಮ ಇಲ್ಲ ಏನು ಎಂಥೆಂಥ ಕಾರ್ಯಕ್ರಮ ಕೊಟ್ಟರು ಹೇಳಪ್ಪ ನೀನು ಯಾವ ಕಾರ್ಯಕ್ರಮ ನಿಮ್ಮ ನಿಮ್ಮಪ್ಪ ಯಾವ ಕಾರ್ಯಕ್ರಮ ಕೊಟ್ಟವರು ಅಟ್ಲೀಸ್ಟ್ ಪಾಪ ಅಯ್ಯೋ ಎಸ್ ಎಮ್ ಅವರು ನಾವು ಇದ್ವಲ್ಲ ಬಿಸಿ ಊಟ ಕೊಟ್ಟರು ಮಕ್ಕಳಿಗೆ ಯಶಸ್ವಿನಿ ಕೊಟ್ಟರು ಹಾಂ ಸ್ತ್ರೀ ಶಕ್ತಿ ಕೊಟ್ಟರು ಹೇಳಪ್ಪ ನಿಂದು ಯಾವ್ದಾದ್ರು ಒಂದು ಅಕ್ಕಿ ಕೊಟ್ಟಿದ್ರು ಯಾರಿಗೆ ಅಕ್ಕಿ ಕಥೆಯ ಆಮೇಲೆ ಸರಿ ಹೇಳಿದ್ರಿ ಏನು ಮಹಾರಾಜ ಅವ್ರ ಅಪ್ಪನ ಮನೆ ದುಡ್ಡು ತಂದು ಏನು ನೀನು ನಿಮ್ಮ ಅಪ್ಪನ ಮನೆಯಿಂದ ದುಡ್ಡು ತಂದು ಮಾಡ್ತಾ ಏನಪ್ಪ ಮಹಾರಾಜ ಮಹಾರಾಜರಿಗೆ ಇವತ್ತಿಗೂ ನಮ್ಮ ಕಡೆಗಳಲ್ಲಿ ಅವ್ರ ಹೆಸರು ಭೂಮಿ ಇದೆ ಅಕ್ಷರ ಅನ್ನ ಆರೋಗ್ಯ ಅವರು ಪುಣ್ಯಾತ್ಮರು ಮಹಾರಾಜರಿಗೆ ನೀನೇನಪ್ಪ ಕೊಟ್ಟಿದ್ದಿ ಈ ದೌಲತ್ಗಿರಿ ಬೇಡ ಭಾಳ ದಿವಸ ನಡೆಯಲ್ಲ ಅಲ್ಲ ಆಡಳಿತ ಕಂಪೇರ್ ಆ ಥರ ಖಂಡಿತ ಇಲ್ಲ ನಾಲ್ವಡಿಯವರಂತ ಆಡಳಿತ ಮಾಡಿದಂಥವ್ರನ್ನ ಅವರಿಗೆ ಹೋಲಿಸ್ಕೊಳ್ಳುವಂಥ ಯಾವ ರಾಜಕಾರಣಿಯು ಇಡೀ ಭಾರತದಲ್ಲೇ ಇಲ್ಲ ಇಡೀ ಭಾರತದಲ್ಲೇ ಇಲ್ಲ ಯಾಕೆ ಈ ಹೋಲಿಕೆಗೆ ಮಾತುಗಳು ಬರ್ತಾ ದುರಂಕಾರ ದುರಂಕಾರ ದುರಂಕಾರದ ಪರಮಾವಧಿ ಅಂತ ಹೇಳಿದೆ ಅದು

ಚುನಾವಣೆ ಲೋಕಸಭಾ ಚುನಾವಣೆ ಬಗ್ಗೆ ರಾಹುಲ್ ಗಾಂಧಿಗಳು ಹೇಳಿದರೆ ಡಿ ಕೆ ಶಿವಕುಮಾರ್ ಸಾಕಷ್ಟು ಅಂತ ಕರ್ನಾಟಕದ ರಾಹುಲ್ ಗಾಂಧಿ ಕೊಟ್ಟಿದ್ದಾರೆ ಕರ್ನಾಟಕ ಒಂದೇ ರೀ ಇಡೀ ಭಾರತದಲ್ಲಿ ಯಾವುದೇ ರಾಜ್ಯಗಳಲ್ಲಿ ಪಂಚಾಯತ್ ಚುನಾವಣೆಯಿಂದ ಪಾರ್ಲಿಮೆಂಟ್ ತನಕ ಅಕ್ರಮಗಳು ನಡೆದೇ ನಡೀತವೆ ನಡೆದೇ ನಡೀತದೆ ಹಿಂಗೆ ಹೋಗ್ತಾ ಇದೆ ಆ ಥರ ಅಲ್ಲ ಇವರು ಚುನಾವಣಾ ಆಯೋಗಕ್ಕೆ ದೂರ ಕೊಟ್ಟಿರುವಂತದ್ದು ಮತದಾರರನ್ನು ಅವ್ರಿಗೆ ಯಾರು ಬೇಕು ಅವ್ರನ್ನ ಸೇರಿಸಿಕೊಂಡು ಮಾಡಿದ್ದಾರೆ ಅಂತ ಹೇಳಿ ಎಲ್ ಎಲ್ಲರೂ ಮಾಡಿದ್ದಾರೆ ನಮಗೆ ಬೇಕಾದವ್ರು ಸೇರಿಸ್ಕೊಂಡಿರಲ್ವೇ ಇನ್ನೊಬ್ಬನ ತಗ್ಸಲ್ವೇ ಇಟ್ಸ್ ಆಲ್ ಕಾಮನ್ ಇನ್ ದ ಎಲೆಕ್ಷನ್ಸ್